Hi friends, welcome to Pavithra's beauty vlog. ಇವತ್ತಿನ vlog ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮಧ್ಯಾಹ್ನ ಆಯಿತು ಇವತ್ತು vlog ಮಾಡೋದು. ಇದೇನು ಗೊತ್ತಾ, ಇದು ಮೊಸರು. ಪ್ರಗತಿಗೆ ಕೂದಲೇನೋ ಉದ್ದಕ್ಕಿದೆ, ಉದ್ದಕ್ಕಿದ್ರೆ ಕೂದಲು ಮೇಂಟೈನ್ ಮಾಡೋದು ತುಂಬಾ ಕಷ್ಟ, ಎಲ್ಲರಿಗೂ ಗೊತ್ತಿರುತ್ತಲ್ವ. ಸೊ ಲಾಂಗ್ ಹೇರ್ಸ್ ಅಂತ ಅಂದರೆ ಅದನ್ನು ಹಾಗೆ ಮೇಂಟೈನ್ ಕೂಡ ಮಾಡಬೇಕಾಗತ್ತೆ. ಪ್ರಗತಿಗೆ ಏನೂ ಪ್ರಾಬ್ಲಮ್ ಇಲ್ಲ, ಡ್ಯಾಂಡ್ರಫ್ ಆಗಿಬಿಡತ್ತೆ, ಬೇಗ ಡ್ಯಾಂಡ್ರಫ್ ಆಗಿಬಿಡುತ್ತೆ ಸಿಕ್ಕಾಪಟ್ಟೆ. ಅದೊಂದು ಪ್ರಾಬ್ಲಮ್ ಇದೆ. ನಾನು ಯಾವಾಗಾದರೂ ಟೈಮ್ ಸಿಕ್ಕಿದಾಗೆಲ್ಲ ಹೇರ್ ಪ್ಯಾಕ್ ಹಾಕ್ತಾ ಇರ್ತೀನಿ. ಅವಾಗ ಸ್ವಲ್ಪ ದಿನ ಅವಾಯ್ಡ್ ಆಗುತ್ತೆ, ಸ್ವಲ್ಪ ದಿನ ಮತ್ತೆ ಹಂಗೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ಬೆಸ್ಟ್ ಏನಂತ ಅಂದರೆ ಮೊಸರು. ಮೊಸರು ಹಾಕ್ಬಿಟ್ಟು ನನ್ನ ಮಗಳಿಗೆ ಸ್ವಲ್ಪ ಸ್ಕ್ಯಾಲ್ಪ್ಗೆಲ್ಲ ಚೆನ್ನಾಗಿ ಮಸಾಜ್ ಮಾಡಿ ಹೇರ್ ವಾಶ್ ಮಾಡಿದ್ರೆ ಸಾಕು, ಬೇಗನೆ ಡ್ಯಾಂಡ್ರಫ್ ಹೋಗ್ಬಿಡುತ್ತೆ. ಅದು ಸ್ವಲ್ಪ ಹುಳಿ ಬರಲಿ ಅಂತ ಹೊರಗಡೆ ಇಟ್ಟಿದ್ದೆ. ಹಾಗೆ ಲಾಸ್ಟ್ vlog ನೋಡಿರೋರಿಗೆ ಗೊತ್ತಿರುತ್ತೆ, ನನ್ನ ಹಸ್ಬೆಂಡ್ಗೆ ರವೆ ಉಂಡೆ ಅಂದರೆ ತುಂಬ ಇಷ್ಟ. ಅವ್ರಿಗೆ ಗೊತ್ತಿಲ್ಲದಲ್ಲೇ ಸರ್ಪ್ರೈಸಾಗಿ ರವೆ ಉಂಡೆ ಮಾಡ್ತಾ ಇದ್ದೀನಿ. ಸೊ ಅದೊಂದು ಮಾಡಬೇಕು. ಹಾಗೆ ಸಿಕ್ಕಾಪಟ್ಟೆ ಕೆಲಸ ಇದೆ ಇವತ್ತು, ಜಾಸ್ತಿ ಕೆಲಸ ಇದೆ. ಹಾಗೆ vlog ನ ಕೂಡ ಶುರು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಇವತ್ತಿನ vlog ನಿಮಗೆ ಖಂಡಿತ ಇಷ್ಟ ಆಗುತ್ತೆ. ವಿಡಿಯೋನ ಫುಲ್ಲಾಗಿ ನೋಡಿ. ಇವಾಗ ಪ್ರಗತಿಗೆ ಸ್ವಲ್ಪ ಇದನ್ನು ಹಚ್ಬಿಡ್ತೀನಿ, ಯಾಕೆಂತಂದರೆ ಹಚ್ಚಿದ್ಮೇಲೆ ಸ್ವಲ್ಪ ಹೊತ್ತು ಬಿಡಬೇಕು ಕೂದಲು, ಆಮೇಲೆ ಅದು ವಾಶ್ ಮಾಡೋಕ್ಕೆ ಸರಿ ಹೋಗುತ್ತೆ. ಡ್ಯಾನ್ಸ್ ಕ್ಲಾಸ್ ಇದೆ ಇವತ್ತು, ಸೊ ಹಂಗಾಗಿ ಬೇಗ ಅಪ್ಲೈ ಮಾಡಿಬಿಟ್ಟು ಆಮೇಲೆ ರವೆ ಉಂಡೆ ಮಾಡ್ಕೊಳ್ಳೋಣ. ಹಾಗೆ ತುಂಬ ಜನ ಈ ಟಾಪ್ ಬಗ್ಗೆ ಕೇಳಿದ್ರಿ. ಲಾಸ್ಟ್ vlog ಲ್ಲಿ ನಾನು ಹಾಕೊಂಡಿದ್ದಾಗ ಈ ಟಾಪ್ ಬಗ್ಗೆ ತುಂಬ ಜನ ವಿಚಾರಿಸಿದ್ರಿ. ಇದು ಬಂದು ಟಾಪ್ ಅಜಿಯೋದಲ್ಲಿ ತೊಗೊಂಡಿದ್ದು. ಪ್ಯಾಂಟ್ ಬಂದ್ಬಿಟ್ಟು ಇದು ಆವಾಸ, ಅದು ಆವಾಸ ಬ್ರ್ಯಾಂಡ್ ಗೊತ್ತಿರತ್ತೆ ಎಲ್ಲರಿಗೂ ಕೂಡ. ಸೊ ಆ ಒಂದು ಬ್ರ್ಯಾಂಡಲ್ಲಿ ತೊಗೊಂಡಿದ್ದು. ಇದು ಟಾಪ್ ಅಜಿಯೋದಲ್ಲಿ. ಟಾಪ್ ಬೇಕಂದ್ರೆ ಲಿಂಕ್ ಹಾಕ್ತೀನಿ, ಪ್ಯಾಂಟ್ ಇಲ್ಲ. ನೀವು ಸರ್ಚ್ ಮಾಡಿದ್ರೆ ಬಹುಶಃ ಸಿಗಬಹುದು ಅಂತ ಅನ್ಕೊತೀನಿ ಅಜಿಯೋದಲ್ಲಿ ಆವಾಸ ಅದು ಪ್ಯಾಂಟಲ್ಲಿ. ನಂಗೆ ಈ ಟಾಪ್ ಬೇಕಂದ್ರೆ ಹಾಕ್ತೀನಿ. ಇದ್ರದ್ದು ನಾನು ಕಂಪ್ಲೀಟ್ ವಿಡಿಯೋ ಮಾಡಿದ್ದೆ ಅಜಿಯೋದಲ್ಲಿ ಕಲೆಕ್ಷನ್ಸ್ ಅಂತ ಹೇಳ್ಬಿಟ್ಟು. ಆ ವಿಡಿಯೋ ಸಿಕ್ಕಿದ್ರೆ ಆ ವಿಡಿಯೋ ಲಿಂಕೇ ಹಾಕಿರ್ತೀನಿ, ಅದರೊಳಗೆ ಈ ಡ್ರೆಸ್ ಲಿಂಕ್ ಇರುತ್ತೆ, ಓಕೆನಾ. ಸೊ ಪ್ರಗತಿಗೆ ಹೇರ್ ವಾಶ್ ಮಾಡಿದ್ನೆಲ್ಲ, ನಾನು ತೋರಿಸ್ತೀನಿ. ಬಿಫೋರ್ ತೋರಿಸಿದ್ರೆ ನಿಮಗೆ ಗೊತ್ತಾಗ್ತಾ ಇತ್ತು, ತುಂಬ ಅಂದರೆ ತುಂಬ ಡ್ಯಾಂಡ್ರಫ್ ಇತ್ತು ಪ್ರಗತಿ ಕೂದಲಲ್ಲಿ. ಸೊ ಅದು ನೋಡಿ, ಹಿಂಗಂದರೆ ಸಾಕು, ಇದು ಫುಲ್ಲು ಸ್ಕ್ಯಾಲ್ಪಲ್ಲಿ ಇದಾಗ್ಬಿಡ್ತಾಯಿತ್ತು. ಇಲ್ಲಿದೆ ನೋಡಿ, ಸ್ಕ್ಯಾಲ್ಪ್ ಹಿಂಗಂದರೆ ಸಾಕು ಫುಲ್ಲು ಬರ್ತಾಯಿತ್ತು. ಇವಾಗ ಫುಲ್ಲು ಕ್ಲೀನಾಗಿದೆ, ಕೂದಲು ಕೂಡ ಎಷ್ಟು ಸಾಫ್ಟಾಗಿದೆ. ಏನಾದರೂ ನಿಮಗೆ ಕೂದಲಲ್ಲಿ ಈ ಥರ ಇದೆ ಮಕ್ಕಳಿಗೆ ಅಂತಂದರೆ ನೀವು ಟ್ರೈ ಮಾಡ್ಬೋದು. ಯಾವುದೇ ಕೆಮಿಕಲ್ ಇಲ್ದಲೆ ಡ್ಯಾಂಡ್ರಫ್ ಕ್ಲಿಯರ್ ಆಗುತ್ತೆ. ನಿಜವಾಗ್ಲೂ ತುಂಬ ದಿನದಿಂದ ನಾನು ಟ್ರೈ ಮಾಡಿದ್ದೀನಲ್ಲ, ತುಂಬ ಚೆನ್ನಾಗಿ ವರ್ಕ್ ಆಗಿದೆ. ಸಿಕ್ಕಾಪಟ್ಟೆ ನೀವು ನೋಡಿದ್ರೆ ಏನಂತಿದ್ರು ಮುಂಚೆ.
ಸೊ ಫ್ರೆಂಡ್ಸ್, ಹಾಗೆ ಇವಾಗ ರೀಸೆಂಟಾಗಿ ತುಂಬ ಜನಕ್ಕೆ ವೇಗನ್ ಮಿಲ್ಕ್ ಅಂತ ಅಂದರೆ ತುಂಬ ಇಷ್ಟ ಆಗುತ್ತೆ. ವೇಗನ್ ಮಿಲ್ಕ್ ಅಂತ ಅಂದರೆ ಪ್ರಾಣಿಯಿಂದ ಅಲ್ಲದೆ ನಾವು ತರಕಾರಿ ಸಸ್ಯಾಹಾರಿಗಳಿಂದ ಹಾಲನ್ನು ಮಾಡ್ಕೊಳ್ಳೋದು. ಈಗ ತೆಂಗಿನ ಹಾಲು ಇರ್ಬೋದು, ಸೋಯಾ ಹಾಲು ಇರ್ಬೋದು, ಬಾದಾಮಿಂದನೂ ಹಾಲು ತೆಗಿಬೋದು. ಸೊ ಈ ಥರ ಹಾಲನ್ನ ಇಷ್ಟಪಡ್ತಾರೆ ವೇಗನ್ ಮಿಲ್ಕ್ ಅಂತ ಹೇಳ್ಬಿಟ್ಟು. ಸೊ ನಿಮಗೂ ಆ ಥರ ಏನಾದರೂ ನನಗೆ ಪಾಕೆಟ್ ಹಾಲು ಇಷ್ಟ ಆಗಲ್ಲ, ಜೆರ್ಸಿ ಮಿಲ್ಕ್ ನನ್ಗೆ ಕುಡಿಯೋದಿಲ್ಲ, ಅದರಿಂದ ನನಗೇನು ಅಷ್ಟು ಎಫೆಕ್ಟ್ ಅನ್ಸೋದಿಲ್ಲ ಅಂತ ನಿಮ್ಗೇನಾದರೂ ಇದ್ದರೆ ಈ ಥರ ವೇಗನ್ ಮಿಲ್ಕ್ ಬೇಕು ಅಂತ ಅಂದರೆ ಈ ಒಂದು ಪ್ರಾಡಕ್ಟ್ ನಿಮಗೆ ಬೆಸ್ಟ್ ಅನ್ಸುತ್ತೆ. ನಮ್ಗೆ ಈ ಥರ ಒಂದು ಚಿಕ್ಕದಾಗಿ ಒಂದು ಕೆಟಲ್ ಥರ ಇರುತ್ತೆ. ಸೊ ಅದಕ್ಕೆ ಒಂದು ಇದು ಪ್ಲಗ್ ಕೊಟ್ಟಿರ್ತಾರೆ, ನಾರ್ಮಲ್ ಇದನ್ನ ಹಾಕುವಂಥದ್ದು, ಒಂದು ಮೆಷರಿಂಗ್ ಕಪ್ಪನ್ನು ಕೊಟ್ಟಿರ್ತಾರೆ. ಹಾಗೆ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳ್ಬಿಟ್ಟು ಒಂದು ಬ್ರಷ್ ಕೂಡ ಕೊಟ್ಟಿರ್ತಾರೆ. ಕ್ಲೀನ್ ಕೂಡ ಕೊಟ್ಟಿರ್ತಾರೆ. ನಾವು ಆನ್ ಮಾಡಿದಾಗ ಕ್ಲೀನ್ ಆನ್ ಆಗುತ್ತೆ. ಸೊ ಇವಾಗ ಆನ್ ಆಗಿದೆ. ಇದು ಫಂಕ್ಷನ್ನಲ್ಲಿ ಸೋಯಾ ಮಿಲ್ಕ್ ಇದೆ, ಜ್ಯೂಸ್ ಇದೆ, ವಾಟರ್ ಇದೆ, ನಟ್ ಮಿಲ್ಕ್ ಇದೆ, ಸೆರಲ್ಸ್ ಇದೆ, ಮತ್ತು ಕ್ಲೀನ್ ಮಾಡೋ ಆಪ್ಷನ್ ಕೂಡ ಕೊಟ್ಟಿರ್ತಾರೆ. ಮತ್ತು ಪ್ರೀಸೆಟ್ ಟೈಮ್ ಕೂಡ ಇರುತ್ತೆ, ನಿಮ್ಗೆ ಯಾವ ಥರ ಬೇಕೋ ಆ ಥರ ಟೈಮ್ ಕೂಡ ಸೆಟ್ ಮಾಡ್ಕೋಬೋದು. ಈ ಲಿಡ್ಡನ್ನು ಈ ಥರ ಕ್ಲೋಸ್ ಮಾಡಿ.
ಹಾಗೆ ಇದು ಒನ್ ಟಚ್ ಆಪ್ರೇಷನ್ ಅಂತ ಹೇಳಿದೆ. ಮತ್ತೆ ನೀವು ಅದನ್ನೇ ಪ್ರೆಸ್ ಮಾಡಿದ್ರೆ ಬೇಕಂದರೆ ಕ್ಯಾನ್ಸಲ್ ಮಾಡ್ಬೋದು, ಸೆಲೆಕ್ಟ್ ಮಾಡ್ಬೋದು. ಜೊತೆಗೆ ನೀವು ಪ್ರೀ ಸೆಟ್ಟಲ್ಲಿ 1ರಿಂದ 12 ಗಂಟೆವರೆಗೂ ನೀವು ಸೆಲೆಕ್ಟ್ ಮಾಡ್ಕೊಬೋದು, ಅಂದರೆ ಡಿಲೇ ಸ್ಟಾರ್ಟನ್ನು.
ಸೊ ಇವಾಗ ಅವನಿಗೆ 10 ಮಿನಿಟ್ಸ್ ಏನೋ ತೋರಿಸ್ತಾ ಇತ್ತು, ಆಗಿದೆ. ಓಪನ್ ಮಾಡೋಣ. ನೋಡಿ, ನಾನು ಹಾಕಿದ್ದು ಅಷ್ಟಕ್ಕೂ ಇಷ್ಟು ಗಟ್ಟಿಯಾಗಿ ಮಿಲ್ಕ್ ರೆಡಿ ಆಗಿದೆ.
ಇಲ್ಲಿ ನೀವು ನೋಡಿದಾಗೆ ಒನ್ ಟಚ್ಚಲ್ಲೇ ನಮಗೆ ಬಾದಾಮ್ ಮಿಲ್ಕ್, ಪ್ಯೂರ್ ಬಾದಾಮ್ ಮಿಲ್ಕ್ ರೆಡಿ ಆಯಿತು. ಈ ಒಂದು ಮೆಷಿನ್ನು ನಿಮಗೆ 600 ವ್ಯಾಟ್ ಪವರ್ ಮೋಟರಲ್ಲಿ ಇರೋದ್ರಿಂದ ತುಂಬ ಚೆನ್ನಾಗಿ ಗ್ರೈಂಡ್ ಆಗುತ್ತೆ. ಬರೀ ಬಾದಾಮ್ ಅಲ್ಲ, ನಾನು ಇವಾಗ ತೆಂಗಿನಕಾಯಿ ಹಾಕಿ ಕೂಡ ಹಾಲು ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಈ ಥರ ನಿಮಗೆ ತುಂಬ ಉಪಯೋಗಕ್ಕೆ ಬರುತ್ತೆ ಒಂದು ಪ್ರಾಡಕ್ಟು. ಇದು ಅಗಾರ ಅವರ ಆಟೋಮೆಟಿಕ್ ನಟ್ ಮಿಲ್ಕ್ ಮೇಕರ್ ಅಂತ. ಇದರ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಎಷ್ಟು ಬೇಗ ಕೋಕೋನಟ್ ಮಿಲ್ಕ್ ಕೂಡ ರೆಡಿ ಆಯಿತು.
ಇಲ್ಲಿ ಎಷ್ಟು ಬಿಸಿ ಬಿಸಿಯಾಗಿ ತೆಂಗಿನ ಹಾಲು ಕೂಡ ರೆಡಿ ಆಯಿತು. ಹಾಗೆ ನೀರೆಲ್ಲ ಹಾಕಿ ವಾಶ್ ಮಾಡೋಕ್ಕಾಗಲ್ಲ ಅಲ್ವಾ, ಸೊ ಇದನ್ನ ಹೆಂಗೆ ಕ್ಲೀನ್ ಮಾಡೋದು ಅಂತ ಕೂಡ ತೋರಿಸ್ಬಿಡ್ತೀನಿ. ಡಿಶ್ ವಾಶ್ ಕ್ಲೀನ್ ಮಾಡ್ತೀವಲ್ಲ, ಆ ಒಂದು ಲಿಕ್ವಿಡ್ ಈ ಸೈಡು ಕರೆಕ್ಟಾಗಿ ಇಲ್ಲಿ ಕುತ್ಕೊಂಡ್ರೆ ನಿಮ್ಗೊಂದು ಬೀಪ್ ಸೌಂಡ್ ಬರುತ್ತೆ, ಆವಾಗಲೇ ಆನ್ ಮಾಡೋಕ್ಕಾಗೋದು. ಕ್ಲೀನ್ ಅನ್ನೋ ಆಪ್ಷನ್ ಇದೆ, 1 ನಿಮಿಷದಲ್ಲಿ ಕ್ಲೀನ್ ಆಗುತ್ತೆ. ಸೊ ಇದನ್ನ ಆನ್ ಮಾಡಿ ಬಿಟ್ಬಿಟ್ರೆ ಸಾಕು. ಸೊ ಇದು ಕ್ಲೀನ್ ಮಾಡೋದು ಕೂಡ ತುಂಬಾನೇ ಈಸಿ. ಈ ತರ ಕ್ಲೀನ್ ಮಾಡಿಬಿಟ್ಟು ಒಂದು ಒಣಗಿರೋ ಬಟ್ಟೆಯಲ್ಲಿ ಒರೆಸ್ಕೊಂಡ್ಬಿಟ್ರೆ ಹೋಗಿದ್ರೆ. ಆದ್ರೆ ನಟ್ ಮಿಲ್ಕ್ ಮೇಕರ್ ಅಗಾರ ಅವ್ರದ್ದು ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ಇರುತ್ತೆ.
ಸೊ ಇವತ್ತು ಮಧ್ಯಾಹ್ನದ ಅಡುಗೆಗೆ ಬಿಸಿ ಬಿಸಿ ರೈಸ್ ಇಟ್ಟಿದ್ದೀನಿ, ರಸಮ್ ಮಾಡಿಬಿಟ್ಟು ಆಮ್ಲೆಟ್ ಮಾಡ್ತಾಯಿದ್ದೀನಿ. ಪ್ರೀತಮ್ ಆಗಲೇ ಎದ್ದಿದ್ದಾನೆ. ಆಮೇಲೆ ಏನು ಗೊತ್ತಾ, ನಿನ್ನೆ ಸ್ವಲ್ಪ ನಾನ್ ವೆಜ್ ಎಲ್ಲ ತಿಂದಿದ್ರಾ? ನಾವು ನಾನ್ ವೆಜ್ ಹಿಂದಿನ ದಿನ ತಿಂದಾಗ ಇವತ್ತು ಸ್ವಲ್ಪ ಲೈಟಾಗೇ ಇರುತ್ತೆ ಊಟ ಎಲ್ಲ. ಹಾಗೆ ಏನೋ ಒಂದು ಹೇಳ್ಬೇಕು, ನಿನ್ನೆ ನಾವು ಸ್ವಿಮ್ಮಿಂಗ್ ಪೂಲ್ಗೆ ಹೋಗಿದ್ವಾ, ಅಲ್ಲಿ ಇವ್ರ ಫ್ರೆಂಡ್ ಓಡ್ ಬಂದರು ಸಡನ್ನಾಗಿ, ಪ್ರಗತಿ ಫ್ರೆಂಡು ತೇಜಸ್ವಿ ಅಂತ, ಅವ್ರು ಬರ್ತಡೇಗೆ ಬಂದಿದ್ರಲ್ಲ, ಅದ್ರಲ್ಲಿ ಒಂದು ಹುಡುಗಿ ಓಡ್ ಬಂದ್ಬಿಟ್ಟು ಹೇಳ್ತಾ ಇದ್ರು, thanks Pragathi, thank you so much, ನಾನಿವತ್ತು ಕನ್ನಡದಲ್ಲಿ ಔಟ್ ಆಫ್ ಔಟ್ ತೊಗೊಂಡ್ಬಿಟ್ಟಿದ್ದೀನಿ, ನಿನ್ನಿಂದನೇ ಆಗಿದ್ದು, thank you so much ಅಂತ ಎಲ್ಲ ವಿಶ್ ಮಾಡ್ತಾಯಿದ್ರು. ನಾನು ಅರೆ ಕನ್ನಡದಲ್ಲಿ ಪ್ರಗತಿ ಹೇಳ್ಕೊಟ್ಟು ಔಟ್ ಆಫ್ ಔಟ್ ತೊಗೊಂಡಿರೋದು ಯಾರಪ್ಪ ಇವರು? ನಾನು ಇದೇನಪ್ಪ ಇದು ಪ್ರಗತಿ ಹೇಳ್ಕೊಟ್ಟು ಕನ್ನಡದಲ್ಲಿ ಔಟ್ ಆಫ್ ಔಟ್ ತೆಗೆದ್ಬಿಟ್ಟವ್ರಂತ. ಪ್ರಗತಿಗೆ ಆ ಅಂದ್ರೆ ಹ್ಞೂ ಅನ್ನಕ್ಕೆ ಬರಲ್ಲ, ಹ್ಞೂ ಅಂದ್ರೆ ಅನ್ನಕ್ಕೆ ಬರಲ್ಲ ಕನ್ನಡ ಲ್ಯಾಂಗ್ವೇಜಲ್ಲಿ. ಡೈಲಿ ಬರ್ತಾ ಇದ್ರು ಅವ್ರ ಫ್ರೆಂಡು ಮನೆಗೆ. ನಾ ಹೆಂಗೆ ಬರ್ತಾರೆ ಅಂದರೆ ಎಕ್ಸಾಮ್ಗೆ ಪ್ರಾಕ್ಟೀಸ್ ಮಾಡಕ್ಕೆ ಬರ್ತಾ ಇದ್ದಾರೆ. ಏನು ಕನ್ನಡ ಅವ್ರು ಬರೋದು, ಪ್ರಗತಿನ ಕೇಳೋದು, ಪ್ರಗತಿ ಡೌಟ್ನ ನನ್ನ ಕೇಳೋದು, ನಾನು ಹೇಳ್ಕೊಡೋದು, ಪ್ರಗತಿ ಹೋಗಿ ಅವ್ರಿಗೆ ಹೇಳೋದು. ಸೊ ಈ ಥರ ಮಾಡಿ ಮಾಡಿ ಔಟ್ ಆಫ್ ಔಟ್ ಬಂತಂತ ಫುಲ್ ಖುಷಿ ಆಗೋಯ್ತು ನನಗೆ. ಕನ್ನಡದಲ್ಲಿ ಔಟ್ ಆಫ್ ಔಟ್ ತಗೊಂಡಿದ್ದೀನಿ ಅಂತ ಬಂದು ಪ್ರಗತಿಗೆ thanks ಹೇಳ್ತಾ ಇದ್ರು. ನಾನು ಅಯ್ಯೋ ಶಿವ, ನಂಗೆ ಎಂಥ ನಗು ಬಂದಿದೆ ಅಂದರೆ ನಿನ್ನೆ ಅಷ್ಟು ನಗು ಬರ್ತಾ ಇದೆ. ಏನಪ್ಪಾ ಆಮ್ಲೆಟ್ ಬೇಕಾ? ಆಯ್ತು ಆಯ್ತು, ಸ್ವಲ್ಪ ಹೊತ್ತು ಆಗೋಯ್ತು.
ಮೇಡಮ್, ಏನು ಮಾಡ್ತಾ ಇವತ್ತು ಅಡುಗೆ?
ಇವತ್ತು ಸ್ಪೆಷಲ್
ಏನಪ್ಪ ಅದು?
ಬೆಳ್ಳುಳ್ಳಿ ರಸಂ.
ಬೆಳ್ಳುಳ್ಳಿ ಕಬಾಬಾಗಿ ಬೆಳ್ಳುಳ್ಳಿ ರಸಮ್ ಆಯಿತಾ? ಹ್ಞೂ.
ತುಂಬ ಟ್ರೆಂಡಿಂಗಲ್ಲಿ ಇದ್ದಿದ್ದಲ್ವಾ ಬೆಳ್ಳುಳ್ಳಿ ಕಬಾಬ್, ಬೆಳ್ಳುಳ್ಳಿ ಕಬಾಬ್. ಸೊ ನಮ್ಮ ಮನೇಲಿ ನಾನು ಟ್ರೈಯೇ ಮಾಡಿಲ್ಲ, ಮಾಡೋಣ ಇವತ್ತು, ಮಾಡೋಣ ನಾಳೆ ಮಾಡೋಣ?
ಅದು ಇವತ್ತು ಬೇಡ, ನೆಕ್ಸ್ಟ್ ಟೈಮ್ ಮಾಡೋಣ. ಈಗ ಬೆಳ್ಳುಳ್ಳಿ ರಸಮ್ ಮಾಡ್ದಾ ಹೇಗೆ?
ಹಂಗೆ ಸುಮ್ಮನೆ ಹೇಳಿದ್ದು. ಬೆಳ್ಳುಳ್ಳಿ ಕಬಾಬ್ ಯಾರೆಲ್ಲ ಟ್ರೈ, ಸಿಕ್ಕಾಪಟ್ಟೆ ಟ್ರೆಂಡ್ ಆಗ್ಬಿಟ್ಟಿತ್ತಲ್ವಾ ಅದೊಂಥರ. ಯಾರೆಲ್ಲ ಟ್ರೈ ಮಾಡಿದರೆ ಕಮೆಂಟಲ್ಲಿ ಹೇಳಿ, ನಾನು ನೋಡಿಕೊಂಡು ಟ್ರೆಂಡ್ ಆದಮೇಲೆ ಬೆಳ್ಳುಳ್ಳಿ ಕಬಾಬ್ ಮಾಡಿದ್ದೆ ಅಂತ ಇದ್ದರೆ. ಸೊ ನಮ್ಮ ಮನೇಲಿ ಬಂದ್ರ ಹಂಗೆ ಸ್ವಲ್ಪ ಬಿಸಿ ಬಿಸಿ ಹಾಕ್ಕೊಡೋಣ ಅಂತ ಇದನ್ನು ಹಾಕಿರಲಿಲ್ಲ. ಅಕ್ಕಿ ರೊಟ್ಟಿ ಆಮ್ಲೆಟ್ ಎಲ್ಲ ನಾನು ಬಿಸಿ ಹಾಕ್ಕೊಡ್ತೀನಿ. ರಸಮ್ ಮಾಡಿದ್ದೆ, ರಸಮ್ ಸ್ವಲ್ಪ ಬಿಸಿನೇ ಇದೆ, ಟೇಸ್ಟ್ ಮಾಡಿ ನೋಡಿ ಹೇಳಿ ಬೆಳ್ಳುಳ್ಳಿ ರಸಮ್.
ಸೂಪರ್.
ತಿಂದ ಎಲ್ಲ ಸೂಪರಾ.
ಹ್ಞೂ.
ಆಮೇಲೆ ಕಬಾಬ್ ಯಾರೆಲ್ಲ ಟ್ರೈ ಮಾಡಿದ್ದೀರಾ ಕಮೆಂಟಲ್ಲಿ ಹೇಳಿ, ನಾನು ನೆಕ್ಸ್ಟ್ ಟೈಮ್ ಟ್ರೈ ಮಾಡ್ತೀನಿ.
ಓಕೆ, ಆದಷ್ಟು ಬೇಗ.
ಆದಷ್ಟು ಬೇಗ ಟ್ರೈ ಮಾಡ್ಕೊಡ್ತೀನಿ.
ಹಾಂ, ದೂರಿ ಮಾಡಪ್ಪ ಪಾಪುಂಗೆ. ಯಾರದು?
ಅಮ್ಮ.
ಅಮ್ಮನ ಇದು? ಇದು ಪಾಪು ಪಾಪು ಪಾಪು.
ಮಾಮ.
ಪಾಪು.
ಪಾಪ.
ದೂರಿ ಮಾಡು ಪಾಪುಂಗೆ. ದೂರಿ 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 ಪಾಪು. ಪ್ರೀತಮ್ ನಿದ್ದೆ ಮಾಡಿ ಬೇಜಾರಾಯಿತು, ಯಾರು ಇಲ್ಲ ಇವಾಗ. ಅಕ್ಕ ಡ್ಯಾನ್ಸ್ ಕ್ಲಾಸ್ಗೆ ಹೋದ್ರಲ್ವಾ. ಸರಿ, ನಾಳೆ ಹೊರಗಡೆ ಎಲ್ಲ ಹೋಗ್ತಾ ಇದ್ದೀವಿ ಅಂತ ಹೇಳಿದ್ನಲ್ವಾ, ಸೊ ಅದಕ್ಕೆ ಬಟ್ಟೆ ಎಲ್ಲಾನು ಪ್ಯಾಕ್ ಮಾಡ್ಕೊತಾ ಇದ್ದೆ. ನಿಜವಾಗ್ಲೂ ಇದೊಂಥರ ಮೆಮೊರಿ ಆಗಿರತ್ತೆ ಅಂತ ಹೇಳ್ಬೋದು. ನಿಜವಾಗ್ಲೂ ನನ್ಗೆ ಗೊತ್ತಿಲ್ಲ ಹೇಗಾಗುತ್ತೋ ಏನೋ, ಬಟ್ ನಾನು ಆ ಥರ ಪ್ಲ್ಯಾನ್ ಮಾಡಿದ್ದೀನಿ. ಬಟ್ ಒಂದೇ ಥೀಮಲ್ಲಿ ಇರಲಿ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಡ್ರೆಸ್ನ ಮ್ಯಾಚ್ ಮಾಡಿದೆ. ನಾನು ಹೊಸ್ದಾಗಿ ಏನು ತರಕ್ಕೆ ಹೋಗಿಲ್ಲ, ಅಂದರೆ ಒಂದು ಆ ಕಲರಲ್ಲೇ ಶೇಡ್ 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 ಥರ ಸಿಕ್ತು. ಸೊ ಇದರಲ್ಲಿ ಪ್ರಗತಿ ಡ್ರೆಸ್ಸು, ಪ್ರೀತಮ್ ಡ್ರೆಸ್ ಮಾತ್ರನೇ ಐರನ್ ಮಾಡಬೇಕು. ಅವ್ರದ್ದೊಂಥರ ವಾಷಿಂಗ್ ಮಿಷಿನ್ಗೆ ಹಾಕಿದ್ರೆ ಸುಕ್ಕ ಆಗ್ಬಿಡುತ್ತಲ್ಲ, ಆ ಥರ ಆಗಿಬಿಟ್ಟಿದೆ. ಅವರಿಬ್ರದ್ದು ಮಾತ್ರ ಐರನ್ ಮಾಡ್ತೀನಿ, ನಂದೇನಿಲ್ಲ, ನಂದು ಚೆನ್ನಾಗೇ ಇದೆ. ಒಂದು ಸರ್ಪ್ರೈಸ್ ಡೇಗೆ ಸರ್ಪ್ರೈಸಾಗಿ ಹೋಗ್ತಾ ಇದ್ದೀವಿ. ಸೊ ಯಾವ ಜಾಗ, ಏನು, ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ವ್ಲಾಗಲ್ಲಿ ಗೊತ್ತಾಗುತ್ತೆ. ಸೊ ಈ ವ್ಲಾಗಲ್ಲಿ ನಿಮ್ಗೆ ಹೇಳಿದ್ರೆ ಆ ಕ್ಯೂರಿಯಾಸಿಟಿ ನಿಮ್ಗೆ ಇರಲ್ಲ ಅಂತ ಅಷ್ಟೆ. ಸೊ ನನ್ನ ಮಗ ಬಂದ್ಬಿಟ್ಟು ಇಲ್ಲಿ ಕುತ್ಕೊಂಡು ಆಟ ಆಡ್ತಾ ಇದ್ನ, ಮಕ್ಕದಲ್ಲೇ ಬ್ರಷ್ ಇಟ್ಟು ಹಾಕೊಂಡಿದ್ಲು ಪ್ರಗತಿ. ಬಂದಿದ್ದಾನೆ ಪಟ್ ಅಂತ ಹಣೆ ಮೇಲೆ ಹೊಡೆದ್ಬಿಟ್ಟ. ಹಣೆ ಮೇಲೆ ಹೊಡೆದಿದ್ದು ಸ್ವಲ್ಪ ಪೆಟ್ಟಾಯ್ತೇನೋ, ಹತ್ಕೊಂಡು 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 ಪ್ರಗತಿ ಹಂಗೆ ಮಲ್ಕೊಂಡೇ ಬಿಟ್ಲು. ಇಷ್ಟುದ ಇದ್ದಾನೆ ಇವನು, ನನ್ನ ಮಗಳನ್ನ ಅಳಿಸ್ತಾನೆ ಯಾವಾಗ್ಲೂ. ಮೊನ್ನೆನೋ ಏನೋ ಆಯಿತು ಅಂತ ಹೇಳ್ಬಿಟ್ಟು ಹತ್ಕೊಂಡು ಕುತ್ಕೊಂಡಿದ್ದು, ಹೊಡೆದ ಮಮ್ಮಿ ಅಂತ. ಸೊ ಏನು ಮಾಡೋಕ್ಕಾಗಲ್ಲ, ಚಿಕ್ಕ ಮಕ್ಕಳು ಮನೇಲಿ ಇರಬೇಕಾದ್ರೆ ದೊಡ್ಡವರೇ ಅಡ್ಜಸ್ಟ್ ಮಾಡ್ಕೋಬೇಕಾಗತ್ತಲ್ವ. ನನ್ನ ಮಗಳಿಗೆ ಅಂತ ತೊಗೊಂಡು ಬಂದಿದ್ದು, ನನ್ನ ಮಗ ಕರೆಕ್ಟಾಗಿ ಹಾಳು ಮಾಡ್ದ. ಇದ್ರೊಳಗೆ ಅದೆಷ್ಟು ಇದೇ ಇಲ್ಲ ಇವಾಗ. ಸೊ ಇವಾಗ ಟೈಮ್ ಬಂದ್ಬಿಟ್ಟು ನೈಟ್ 9 ಗಂಟೆ ಆಗಿದೆ. ನಾನು ಮಾತಾಡೋಕ್ಕೆ ಬಿಡಲ್ಲ ನನ್ನ ಮಗ.
ಮಮ್ಮಿ.
ಬಾಯ್ ಸಾಕು, ಮುಚ್ಚು ಬಾಯಿ ಅಂತ. ಟೈಮ್ ಇವಾಗ 9 ಗಂಟೆ ಆಗಿದೆ. ಹಾಂ, ಕುಚ್ಚೂಡ್ತೀನಿ ಕೈನೀಗ. ಟೈಮ್ 9 ಗಂಟೆ ಆಗಿದೆ. ನನ್ನ ಫೋನ್ ಹೊರಗಡೆ ಹೊರಟಿದ್ದೀವಿ. ಫೋನ್ ಕೇಸು ಇದಾಗ್ಬಿಟ್ಟಿದ್ದೆ ಐಫೋನ್ದು. ಸೊ ಐಫೋನ್ಗೆ ಕೇಸ್ ತುಂಬ ಇಂಪಾರ್ಟೆಂಟ್ ಅಲ್ವಾ? ಬಿದ್ದ ಮೇಲೆ ಏನಾದರೂ ಆಗ್ಬಿಟ್ರೆ ಅನ್ನೋ ಟೆನ್ಷನ್ ಆಗಲಿ 2 ದಿನ 3 ದಿನ ಆಗೋಯ್ತು. ಸರಿ, ಇನ್ನು ನಾಳೆ ಹೊರಗಡೆ ಹೊರಟಿದ್ದೀವಿ, ಬರೋದು ಮತ್ತು ಟೈಮ್ ಆದರೆ ಇರಲಿ, ಯಾವುದಕ್ಕೂ ಸೇಫ್ಟಿ ಮುಖ್ಯ ಮೊದಲು, ಅಷ್ಟೊಂದು ಕಾಸ್ಟ್ಲಿ ಫೋನ್ ತೊಗೊಂಡ್ಮೇಲೆ. ಸರಿ, ಅದಕ್ಕೆ ಅದೊಂದು ಕೇಸ್ ತೊಗೊಂಡು ಬರೋಣ ಅಂತ ಪ್ರಗತಿ. ಆಮೇಲೆ ಪ್ರೀತಮ್ ಏನು ಗೊತ್ತಾ, ಇವಾಗ ಅವನಿಗೆ ನನ್ನ ಕಾಲ್ಗೆಜ್ಜೆ ಒಂದು ಅಡ್ವಾಂಟೇಜ್ ಆಗಿಬಿಟ್ಟಿದೆ. ಏನಾದರೂ ಕಲ್ ಕೆಲಸ ಮಾಡ್ತಾ ಇರ್ತಾನ ರೂಮಲ್ಲಿ, ನಾನು ಹೋಗ್ತೀನಿ ಇಲ್ಲಿಂದ ಸೈಲೆಂಟಾಗಿ ಹೋಗ್ತೀನಿ, ಏನು ಮಾಡ್ತಾ ಇದ್ದೆ ನೋಡೋಣ ಅಂತ. ನನ್ನ ಕಾಲ್ಗೆಜ್ಜೆ ಸೌಂಡಲ್ಲೇ ಅವ್ನು ಟಕ್ ಅಂತ ಅರ್ಥ ಮಾಡ್ಕೊಂಡ್ಬಿಟ್ಟು ನಾನು ಹೋಗೋಷ್ಟರಲ್ಲಿ ಏನು ಮಾಡ್ತಿರ್ತಾನೆ ಎಲ್ಲ ಹಿಂಗೆ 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 ಎಸ್ದು ಬಿಡ್ತಾನೆ, ಇಳಿದ್ಬಿಡ್ತಾನೆ ರಪ್ಪ ಅಂತ. ನಾನು ಓಹೋ, ನನ್ನ ಕಾಲ್ಗೆಜ್ಜೆದು ಅಡ್ವಾಂಟೇಜ್ ಇಟ್ಕೊಂಡ್ಬಿಟ್ಟಿದ್ದೆ ನೀನು.
ನಮ್ಮ ಮಮ್ಮಿ ಬರ್ತಾ ಇದ್ದಾರೆ ಅಂತ ಗೊತ್ತಾಗತ್ತೆ. ನಾನೇನು ಏ ಪ್ರೀತು ಏನು ಮಾಡ್ತಾ ಇದೆಯಾ ಅಂತೆಲ್ಲ ಕೇಳಂಗಿಲ್ಲ. ನನ್ನ ಕಾಲ್ ಗೆಜ್ಜೆ ಸೌಂಡ್ ಸಾಕು ಅವ್ನಿಗೆ. ಎದ್ದೇಳು ಹೋಗೋಣ, ಬೇಗ ಬರಬೇಕು.
ಹೇಳಬೇಕು ಅಂತಂದರೆ ಮೊಬೈಲ್ ತೊಗೊಳ್ಳೋದು ಈಸಿ, ಬಟ್ ಅದನ್ನು ಅದೇ ಥರ ಕೇರ್ ಮಾಡೋದು ತುಂಬಾ ಕಷ್ಟ. ಅದಕ್ಕೆ ಬೇಕಾಗಿದ್ದಂತಹ ಏನು ಸೇಫ್ಟಿ ಗಾರ್ಡ್ಗಳನ್ನೆಲ್ಲ ಯಾವಾಗಲೂ ಮೇಂಟೈನ್ ಮಾಡ್ತಾ ಇರಬೇಕು. ನೀವು ನೋಡ್ತಾ ಇದ್ದೀರಲ್ಲ, ಈ ಥರ ತೊಗೊಂಡ್ರೇನಂತಂದರೆ ಸುತ್ತ ಅದು ಗಮ್ ಇರುತ್ತಂತೆ, ಬೇಗ ಬಿಚ್ಚೋಗ್ಬಿಡುತ್ತೆ. ಅದಕ್ಕೆ ಸಿಲಿಕಾನ್ ತೊಗೊಳ್ಳಿ, ಇಲ್ಲ ಅಂತಂದರೆ ಅಟ್ಯಾಚ್ ಇರಲ್ಲ, ಸಿಂಗಲ್ ಇರುತ್ತೆ ಕಂಪ್ಲೀಟಾಗಿ, ಆ ಥರ ತೊಗೊಳ್ಳಿ ಅಂತ ಹೇಳಿದರು. ಸರಿ ಆಯಿತು ಅಂತ ಹೇಳ್ಬಿಟ್ಟು ತೊಗೊಂಡ್ವಿ. ಇವಾಗೆಲ್ಲ ಈ ಒಂದು ಏನು ಸೇಫ್ಟಿ ಗಾರ್ಡ್ಗೆ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಕೇಳ್ತಾರೆ, ತುಂಬಾ ಪ್ರೈಸು. ಒಂದು ಲೆನ್ಸ್ ಪ್ರೊಟೆಕ್ಟರಿಂದನೂ ತುಂಬ ಪ್ರೈಸ್ ಆಗಿಬಿಟ್ಟಿದೆ. ಈಗ ಒಂದು ತೊಗೊಂಡು ಬಂದೆ.
ಹೋಗಿದ್ದೆ ಸ್ವಲ್ಪ ತಡ ಆಯ್ತಲ್ಲ, ಅದಕ್ಕಾಗಿ ನನಗೆ ಬರೀ ಫೋನ್ ಕೇಸು ಮತ್ತು ಅದು ಇದು ಹಾಕ್ಸ್ಕೊಂಬರಕ್ಕಾಯ್ತು ಅಷ್ಟೇ, ಜಾಸ್ತಿ ಏನು ಮಾಡೋಕ್ಕಾಗಲಿಲ್ಲ. ಸೊ ಲೇಟ್ ಆಗುತ್ತೆ ಅಂತ ವಾಪಸ್ ಬಂದ್ಬಿಟ್ವಿ. ಹಾಗೆ ನಾಳೆ ಬೆಳಗ್ಗೆ 5 ಗಂಟೆಗೆ ಹೋಗ್ತೀವಿ ಅಂತ ಹೇಳಿದ್ವಲ್ಲ, ಅದಕ್ಕೆ ಅವರು ನನಗೆ ಕೆಲಸಕ್ಕೆ ಹೆಲ್ಪ್ ಮಾಡೋಕ್ಕೆ ಬರ್ತಾರಲ್ಲ, ಅವ್ರಿಗೆ ಫೋನ್ ಮಾಡಿಬಿಟ್ಟು ಏನು ಬೇಡ ನೀವು ಬರೋದು ಅಂತ ಹೇಳಿದ್ದೆ. ಸೊ ಅದಕ್ಕೆ ಅವ್ರನ್ನ ಬರಬೇಡ ಅಂತ ಹೇಳ್ಬಿಟ್ಟು ಫೋನ್ ಮಾಡಿ ಎಲ್ಲ ನಾನೇ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಮೇಲ್ಗಡೆ ಒಂದಿಷ್ಟು ಪಾತ್ರೆ ತೆಗಿಬೇಕು, ಸ್ವಲ್ಪ ಮೀಡಿಯಮ್ ಸೈಜ್ ಪಾತ್ರೆಗಳೆಲ್ಲ ತೊಗೊಂಡೋಗ್ಬೇಕು. ಯಾಕೆ ಅಂತ ಹೇಳ್ಬಿಟ್ಟು ನಾಳೆ ಗೊತ್ತಾಗುತ್ತೆ ನಿಮಗೆ. ಏನಪ್ಪ ನಿದ್ದೆ ಬಂದಿಲ್ವಾ ನಿಂಗಿನ್ನೂ? ಹಾಂ ಬಾ. ಇದ್ರ ಕೆಳಗಡೆ ಸ್ವಲ್ಪ ಇದೆಲ್ಲ ಇಟ್ಟಿದ್ದೀನಿ ಸ್ಟೋರೇಜ್ಗೆ ಅಂತ, ಜಾಸ್ತಿ ಸ್ವಲ್ಪ ಕ್ಲೀನ್ ಎಲ್ಲ ಮಾಡಬೇಕು.
ಎಲ್ಲಿದೆ
ಇದು ಮ್ಯಾಟ್ಗಳು ತೊಗೊಂಡೋಗೋಣ ಅಂತ ಅನ್ಕೊಂಡಿದ್ದೀನಿ. ಪ್ರೀತಮ್ ಸಣ್ಣ ಚೇರ್ ತಗೊಂಡೋಗೋಣ. ಹಾಂ
ಪ್ರೀತು?
ಹಾಗೆ ಒಂಥರ ಏನಾಗುತ್ತೆ ಅಂತಂದರೆ ನನಗೆ ಸಡನ್ನಾಗಿ ಬ್ರೈನು ಇದೇನಿದೆಯಲ್ಲ, ಏನೋ ಯೋಚನೆ ಮಾಡ್ತಾ ಇರ್ತೀನಿ, ಬಟ್ ಇನ್ನೇನೋ ಯೋಚನೆ ಮಾಡಬೇಕಾದ್ರೆ ಸಡನ್ನಾಗಿ ನಾನು ಏನು ಯೋಚನೆ ಮಾಡ್ತೀನಲ್ಲ ಅಂದರೆ ಏನಂತಾರೆ, ಒಂದು ಲೈನ್ ಸೆಂಟೆನ್ಸ್ ಹಿಂದೆ ಯೋಚನೆ ಮಾಡೋಕ್ಕೂ ನನ್ನ ಕೈಲಿ ಆಗ್ತಾಯಿಲ್ಲ. ಆ ಥರ ಒಂಥರ ಆಗ್ತಾ ಇದ್ದೀನಿ, ಏನು ಅಂತಲೇ ಗೊತ್ತಾಗ್ತಾಯಿಲ್ಲ. ತುಂಬ ಜನ ಸಜೆಸ್ಟ್ ಮಾಡಿದ್ರಿ ಮೆಡಿಟೇಷನ್ ಮಾಡಿ, ಸೊ ಫೋಕಸ್ ಮಾಡ್ಬೋದು ಅಂತ ಹೇಳ್ಬಿಟ್ಟು. ನಾನು ಇನ್ಮೇಲೆ ಅದನ್ನೇ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆಗ್ತಾಯಿಲ್ಲ ನನಗೆ ಒಂದು ಕೆಲಸದ ಮೇಲೆ ಫೋಕಸ್ ಮಾಡೋಕ್ಕೆ ಆಗ್ತಾಯಿಲ್ಲ. ಜಸ್ಟ್ ಯಾವುದಾದ್ರೂ ಒಂದು ಪ್ಲ್ಯಾನ್ ಮಾಡ್ತಾ ಇರ್ತೀನಿ, ಏನಾದರೂ ಅನ್ಕೊತಾ ಇರ್ತೀನಲ್ವ, ಆ ವಿಚಾರದ ಬಗ್ಗೆ ನಂಗೆ ಯೋಚನೆ ಮಾಡೋದಕ್ಕೆ ಆಗೋದಿಲ್ಲ. ಬೇರೆ ಏನೋ ಆಗಲೇ ಇನ್ನೇನೋ ಬೇರೆ ಕಡೆ ಹೋಗ್ಬಿಟ್ಟಿರ್ತೀನಿ. ಎಕ್ಸಾಂಪಲ್ ಏನಂತ ಅಂದರೆ, ಏನೋ ಕೆಲಸ ಮಾಡಬೇಕು ಅಂತ ಅನ್ಕೊತಾ ಇರ್ತೀನ, ಆ ಕೆಲಸನೇ ಮಾಡೋದಿಲ್ಲ ನಾನು, ಮರ್ತ್ಬಿಡ್ತೀನಿ. ಬೇಗ ಮರ್ತ್ಬಿಟ್ಟು ಬೇರೆ ಇನ್ನೊಂದ್ರ ಕಡೆ ಆಗಲೇ ಗಮನ ಹೋಗ್ಬಿಟ್ಟು ಏನೇನೋ ಮಾಡ್ತಾ ಇರ್ತೀನಿ. ಹಂಗಾಗ್ಬಿಟ್ಟು ನನಗೆ ಮೊದಲು ಈ ಥರ ಎಲ್ಲ ಅಂತಂದರೆ ಸಿಕ್ಕಾಪಟ್ಟೆ ಪ್ಲ್ಯಾನ್ ಎಲ್ಲ ಮಾಡ್ತಾ ಇದ್ದೆ, ಬಟ್ ಇವಾಗ ನನ್ನ ಕೈಲಿ ಆಗ್ತಾನೇ ಇಲ್ಲ. ಅಷ್ಟು ಅಪ್ಸೆಟ್ ಆಗ್ಬಿಟ್ಟಿದ್ದೆ. ಈಗ ಇದ್ರ ಮೇಲೆ ಹತ್ತಬೇಕು. ಆರಾಮಾಗಿ.
ಸಾಕಾ? ಸ್ವಲ್ಪ. ಸೊ ಮತ್ತೆ ಇನ್ನೇನು ತೊಗೊಬೇಕು? ಪ್ರೀತಮ್ ಒಂದೊಂದು ಸ್ಮಾಲ್ ಚೇರ್ ಎತ್ಕೊಳ್ಬೇಕಾಯ್ತು. ಈ ಬ್ಯಾಸ್ಕೆಟಲ್ಲಿ ಹಾಕೊಳ್ಳೋಣಲ್ಲ.
ಹ್ಞೂ.
ಈ ಬ್ಯಾಸ್ಕೆಟ್ ಚೆನ್ನಾಗಿದೆ ಕ್ಯಾರಿ ಮಾಡೋದು. ಇದರಲ್ಲೇ ಇರಲಿ ಇದೆಲ್ಲ. ಈ ಚೇರ್ ತೊಗೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಚೇರು ಆರಾಮಾಗಿ ಕ್ಯಾರಿ ಮಾಡ್ಬೋದು ಕಾರಲ್ಲಿ. ಇದು ಎಲ್ಲಿ ಅಂತ ಅಂದರೆ ಡಿ ಮಾರ್ಟಲ್ಲಿ ತೊಗೊಂಡಿದ್ದು, ಪ್ರಗತಿಗೆ ಅಂತ ತೊಗೊಂಡಿದ್ದು. ಪ್ರಗತಿ ಒಂದು ಪ್ಲಾಸ್ಟಿಕ್ ಚೇರ್ ಇತ್ತ, ತುಂಬ ಸ್ಟ್ರಾಂಗ್ ಇತ್ತು. ಎಲ್ಲಿ ಎಷ್ಟು ವರ್ಷ ಅಂತಂದರೆ ಪ್ರಗತಿಗೆ ಒಂದು ವರ್ಷದ ಮಗುಲ್ ತೊಗೊಂಡಿದ್ದು. ಈ ಮನೆಗೆ ಬರೋ ತನಕ ಇತ್ತು ಆ ಚೇರು, ಆರೆಂಜ್ ಕಲರು. ನಾನೇನು ಮಾಡಿದೆ, ಎಲ್ಲೋ ಹತ್ತಬೇಕಾದತ್ತು, ಸ್ವಲ್ಪ ಗಟ್ಟಿ ಇತ್ತ, ಹತ್ತಿ ಏನೋ ಮಾಡ್ಬೇಕಾದ್ರೆ ಮುರಿದೋಯ್ತು. ಮುರಿದೋಯ್ತು, ನಂಗೆ ಚೇರ್ ಬೇಕು ಚೇರ್ ಬೇಕು ಅಂತ ಹೇಳಿ ಮತ್ತೆ ಚೇರ್ ತರಿಸ್ಕೊಂಡಿದ್ದು. ಅದೇ ಇದು ಇವಾಗ ಪ್ರೀತಮ್ಗೆ ಆಗ್ತಾ ಇದೆ. ಮತ್ತು ಇನ್ನೇನೋ ಏನಾದರೂ ಟಾಯ್ಸ್ ಏನಾದರೂ ತೊಗೊಳ್ಳೋಣ ಪ್ರೀತಮ್ಗೆ.
ಹ್ಞೂ, ಕೆಳಗಡೆ ಇಲ್ಲಿ ನನ್ನ ಫೇವ್ರೆಟ್ ಟಾಯ್ಸ್,
ಇಲ್ಲಿರೋದು ತೊಗೊಂಡು ಬೇರೆ ತಗೋಣ.
100 trolley bag.
ಹ್ಞೂ.
ಇದಿಷ್ಟು ತೊಗೊಂಡು ಹೊರಟಿದ್ದೀವಿ. ನಾಳೆ ಬೆಳಗ್ಗೆ 5 ಗಂಟೆಗೆ ಹೋಗಬೇಕು. ಸೊ ಎಲ್ಲಿ ಹೋಗೋದು ಅಂತ ಹೇಳ್ಬಿಟ್ಟು ಗೆಸ್ ಮಾಡಿ ಅಂತ ನಾನು ಹೇಳಲ್ಲ, ಯಾಕೆ ಅಂತಂದರೆ ಗೆಸ್ ಮಾಡೋದಕ್ಕೆ ಸಾಧ್ಯನೂ ಇಲ್ಲಲ್ಲ, ನಿಮ್ಗೆ ಹೆಂಗೆ ಗೊತ್ತಿರುತ್ತೆ. ಸೊ ನಾಳೆ ಹೋದ್ಮೇಲೆ ನೀವು vlog ನೋಡ್ತೀರಲ್ಲ, ಗೊತ್ತಾಗತ್ತೆ. ಹಾಗೆ ತುಂಬ ಜನ ಕೇಳ್ತಾ ಇದ್ದೀರಲ್ವ, ಇದು ಸ್ವಂತ ಮನೆನಾ ಸ್ವಂತ ಮನೆನಾ ಅಂತ ಹೇಳ್ಬಿಟ್ಟು. ಹೌದು, ಇದು ಸ್ವಂತ ಮನೆ. ನಾನು ಆಲ್ರೆಡಿ ಒಂದು 2 ವಿಡಿಯೋದಲ್ಲಿ ಹೇಳಿದ್ದೀನಿ, ಹೋಮ್ ಟೂರ್ ಮಾಡಿದಾಗಲೂ ಹೇಳಿದ್ದೀನಿ. ಇನ್ನೊಂದೇನು ಅಂತ ಅಂದರೆ, ಇದು ಸ್ವಂತ ಅನ್ನೋದಕ್ಕಿಂತ ಸ್ವಂತ ಆದರೆ ಸ್ವಂತ ಅಲ್ಲ ಅನ್ನೋ ಥರನೇ ಹೇಳಬೇಕು. ಯಾಕೆ ಅಂತಂದರೆ ನಾವು ಲೋನಲ್ಲಿ ಅಲ್ವಾ ತೊಗೊಂಡಿರೋದು, EMI ಕಟ್ತಾ ಇದ್ದೀವಿ ಅಂತ ಅಂದರೆ ಇದು ಸ್ವಂತ ಅಂತ ಹೇಳೋದಕ್ಕಿಂತ ಸ್ವಂತ ಥರ ಆದರೆ ಸ್ವಂತ ಅಲ್ಲ. ಯಾಕೆ ಅಂತಂದರೆ ಎಲ್ಲ ಡಾಕ್ಯುಮೆಂಟ್ಸು ಅಲ್ಲೇ ಇರುತ್ತೆ. ನಾವು ಲೋನ್ ಕ್ಲಿಯರ್ ಮಾಡಿದ ಮೇಲೇ ಅಲ್ವಾ ನಮಗೆ ಅದು ನಮಗೆ ಸ್ವಂತ ಆಗೋದು. ಅದಕ್ಕೋಸ್ಕರ ನಾವು ನಿಜವಾಗ್ಲೂ ಒಂದು ವಿಚಾರ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದರೆ ಹೆಣ್ಣು ಹೊನ್ನು ಮಣ್ಣು ಅನ್ನೋದು ಅದೃಷ್ಟ ಇರೋನಿಗೆ ಸಿಗುತ್ತೆ ಅಂದರೆ ಅವನ ಇದ್ರಲ್ಲಿದ್ದರೆ ಅದು ಪಕ್ಕ ಸಿಗುತ್ತೆ ಅಂತ. ನಮಗೂ ಹಂಗೆ ಆಗಿದ್ದು. ನಮಗೆ ಆರ್ಮಿಲಿ ಕೆಲಸ ಮಾಡ್ತಾಯಿದ್ರು, ಇನ್ನೊಂದು ವರ್ಷ ರಿಟೈರ್ಮೆಂಟ್ ಇದೆ ಅಂತ ಆಯಿತಾ. ನಾವು ಅಂದ್ಕೊಂಡ್ವಿ ಓಕೆ ನೆಕ್ಸ್ಟು ಬಾಡಿಗೆ ಮನೆಗೆ ಲೀಸ್ಗೆ ಹೋಗೋದಾ ಬಾಡಿಗೆಗೆ ಹೋಗೋದಾ ಅಂತ. ನಿಜವಾಗ್ಲೂ ನಮ್ಮ ತಲೇಲಿ ಅಷ್ಟೇ ಇದ್ದಿದ್ದು. ನೆಕ್ಸ್ಟು ನಾವು ಬಾಡಿಗೆಗೆ ಹೋಗಬೇಕು ಅಂತಲೇ ಇದ್ದಿದ್ದು.
ಆಮೇಲೆ ಸಡನ್ನಾಗಿ ಇನ್ನೊಂದು ಇಯರ್ ಇದೆ ಅನ್ಬೇಕಾದ್ರೆ ಈ ಮನೆ ಎಲೆಕ್ಟ್ರಿಕ್ ಕೆಲಸ ಮಾಡಿದ್ದು ನನ್ನ ಹಸ್ಬೆಂಡ್ ರಿಲೇಷನಲ್ಲಿ ಒಬ್ಬರು. ಸೊ ಅವ್ರನ್ನ ಮೀಟ್ ಮಾಡೋಕ್ಕೆ ಬಂದಾಗ ಇಲ್ಲಿ ಫ್ಲ್ಯಾಟ್ ಇದೆ, ಈ ಥರ ಇದೆ, ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ ನೋಡಿ ಅಂತ ಹೇಳಿದ್ರಂತೆ. ಸರಿ ಅಂತ ಇವ್ರಿಗೆ ಏನು ಅನಿಸ್ತೋ ಗೊತ್ತಿಲ್ಲ, ಇನ್ನೇನು ರಿಟೈರ್ಮೆಂಟ್ ಆಗ್ತಾ ಇದ್ದೀನಿ. ಇವ್ರ ಪ್ಲ್ಯಾನ್ ಏನಂತ ಇದ್ದಿದ್ದು, ನಾನು ಸೈಟ್ ತೊಗೊಂಡ್ರೆ ಮತ್ತೆ ಬಾಡಿಗೆಗೆ ಹೋಗಬೇಕು, ಸೈಟ್ ತೊಗೊಂಡು ಮನೆ ಕಟ್ಟೋಷ್ಟು ನಮ್ಮ ಹತ್ರ ಇಲ್ಲ ಬಜೆಟು, ಏನು ಮಾಡೋದು ಅಂತ ಯೋಚನೆ ಮಾಡಿ ಅವಾಗ ಇಲ್ಲಿಗೆ ಸೈಟು ಆಗತ್ತೆ ಮನೆನೂ ಆಗಿಬಿಡತ್ತೆ, ಡೈರೆಕ್ಟಾಗಿ ಬಂದು ಶಿಫ್ಟ್ ಆಗ್ಬೋದು ಅಂತ ಹೇಳ್ಬಿಟ್ಟು ಫ್ಲ್ಯಾಟಲ್ಲಿ ನಾವು ಮನೆ ತೊಗೊಂಡಿದ್ದು ರೀಸನು ಇದೆ. ಆಮೇಲೆ ನನ್ನ ಮಗಳು ಸ್ಕೂಲ್ ಒಂದು ಇಲ್ಲೇ ನಮ್ಮ ಮಗಳು ಸ್ಕೂಲ್ಗೆ ಸೇರಿಸ್ಬೇಕಲ್ಲ ಅಂತ ಹೇಳ್ಬಿಟ್ಟು, ಸೊ ಈ ಒಂದು ರೀಸನ್ಗೋಸ್ಕರನೇ ನಾವು ಅಪಾರ್ಟ್ಮೆಂಟಲ್ಲಿ ಈ ಮನೆಯನ್ನು ತೊಗೊಂಡ್ವಿ. ಲೋನು ಎಷ್ಟಿದೆ, ಎಷ್ಟು EMI ಕಟ್ತೀರಾ ಅಂತ ತುಂಬ ಜನ ಇಷ್ಟು ದಿನ ಬಂದಿರಲಿಲ್ಲ ಈ ಪ್ರಶ್ನೆ. ಇವಾಗ ಸದ್ಯಕ್ಕೆ ಯಾಕೆ ಅಂತಂದರೆ ನಮ್ಮದು ಶಾಪ್ ಸೇಲ್ ಆಗುತ್ತೆ ಅಂದಮೇಲೆ ನಿಮಗೆ ತುಂಬ ಜನ ಕೇಳ್ತಾ ಇದ್ರಿ. ನಾವೇನು ಜಾಸ್ತಿ ಅಮೌಂಟ್ ಹಾಕ್ಸ್ಕೊಂಡಿರಲಿಲ್ಲ, ಯಾಕೆ ಅಂತಂದರೆ ಊರಲ್ಲಿ ನನ್ನ ಹಸ್ಬೆಂಡ್ ತಾತ ಅವ್ರದ್ದು ಜಮೀನಿತ್ತಲ್ಲ, ಅದ್ರ ಮೇಲೆ ಎಲೆಕ್ಟ್ರಿಕ್ ಇದು ಬಂತು. ಅವಾಗ ಒಂದಿಷ್ಟು ದುಡ್ಡೆಲ್ಲ ಸಿಕ್ತು ಗೌರ್ಮೆಂಟಿಂದ, ಅದು ಒಂದಿಷ್ಟು ಹಾಕಿದ್ವಿ, ನಾವು ಒಂದಿಷ್ಟು ಲೋನ್ ಅಂತ ತೊಗೊಂಡ್ವಿ, ನಾವು ಒಂದು ಸ್ವಲ್ಪ ಕೈಯಲ್ಲಿ ಇದ್ದಿದ್ದೆಲ್ಲ ಹಾಕಿ ಈ ಮನೆಯನ್ನು ತೊಗೊಂಡಿದ್ದು. EMI ಅಂತ ಬಂದರೆ ಒಂದು 27,000 ಮನೆ ಕಟ್ತೀವಿ ಅಷ್ಟೇ. ಯಾರೋ ಒಬ್ಬರು ಕಮೆಂಟ್ ಮಾಡಿದ್ರಿ ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು ಅಂತ. ಪ್ರತಿಯೊಂದನ್ನು ಯೋಚನೆ ಮಾಡಿ ಮಾಡಿ ಮಾಡಿನೇ ನಾವು ಹೆಜ್ಜೆನ ಇಟ್ಕೊಂಡು ಬಂದಿರೋದು. ಸೊ ಆ ಥರ ನಾವು ಅತಿ ಆಸೆ ಪಟ್ಟಿಲ್ಲ, ಪಡೋದು ಇಲ್ಲ. ಜಸ್ಟ್ ಹಾಗೆ ಕ್ಯೂರಿಯಾಸಿಟಿ ಕೇಳ್ತಾರಲ್ಲ ಮುಂದೆ ಹೆಂಗೆ ಏನು ಅಂತ. ಸೊ EMI ಅಂತ ಅಂದರೆ ಬರೀ ಮನೆಯದೇ ಅಷ್ಟೇ ಅಲ್ಲ, ನಮಗೆ ಬೇರೆ ಬೇರೆದೆಲ್ಲ ಇರುತ್ತಲ್ಲ ಕಮಿಟ್ಮೆಂಟು, ಅದೆಲ್ಲ ಸೇರಿಸಿದ್ರೆ ನಮಗೆ ಸ್ವಲ್ಪ ತಿಂಗಳಲ್ಲಿ ಒಂದು 60,000 ಕಟ್ಟಬೇಕಾ ನಾವು? 60, 80, 60,000 ನಾವು ತಿಂಗಳಲ್ಲಿ EMI ಕಟ್ಟಲೇಬೇಕು.
ಹ್ಞೂ, ಇಲ್ಲ 60.
ತಿಂಗಳಲ್ಲಿ ನಮಗೆ 60,000 EMIಗೆ ಬೇಕು. ಕಾರ್ದಿದೆ ನಮ್ಮದು, ಟಾಟಾ AC ಗಾಡಿ ಇದೆಯಲ್ಲ ಅದ್ರದ್ದು ಲೋನ್ ಇದೆ, ಈ ಮನೇದಿದೆ, ಆಮೇಲೆ ಹೀಗೆ ಸಣ್ಣ ಪುಟ್ಟದ್ರಲ್ಲಿ ಒಂದು 60,000 ಬೇಕು ಅಷ್ಟೇ. ಲಕ್ಷಾಂತರ ರೂಪಾಯಿನ EMI ಕಟ್ತಾ ಇಲ್ಲ. ತುಂಬ ಜನ ಕೇಳಿದ್ರಲ್ಲ, ಅದಕ್ಕೋಸ್ಕರ ಹೇಳ್ತೀನಿ ಅಷ್ಟೇ. ಆಮೇಲೆ ಈ ಮನೆ ಸ್ವಂತದಲ್ಲ, ಸ್ವಂತ ಥರ, ಓಕೆನಾ? ಆಮೇಲೆ ಇನ್ನೊಂದು ಪ್ರಶ್ನೆ, ನಾನು ಲೋನ್ ತೊಗೊಂಡಿದ್ದಕ್ಕೆ ಲಾಸ್ಟ್ ಟೈಮ್ ಒಂದ್ಸರಿ ನಿಮಗೆ ಒಂದು ವಿಚಾರ ಹೇಳಿದ್ದೆ, ಸಿಕ್ಕಾಪಟ್ಟೆ ಲೋನ್ ತೊಗೊಂಡ್ಬಿಟ್ರೆ ಇಷ್ಟು ಕಟ್ಟಿಸ್ಕೊಂಡ್ಬಿಡ್ತಾರೆ, ವಾಪಸ್ ಡಬ್ಬಲ್ ತ್ರಿಬ್ಬಲ್ ಕಟ್ಟಿಸ್ಕೊಂಡ್ಬಿಡ್ತಾರೆ. ಸೊ ತುಂಬ ಜನಕ್ಕೆ ಅಂದರೆ ನಾನು ಆ ಥರ ತಪ್ಪು ತಿಳ್ಕೊಂಡು ನಿಮ್ಗೆ ಒಂದ್ಸರಿ ವ್ಲಾಗಲ್ಲೇ ಹೇಳಿದ್ದೆ, ಲೋನ್ ತೊಗೊಂಡ್ಬಿಟ್ರೆ ಸಿಕ್ಕಾಪಟ್ಟೆ ಕಟ್ಟಿಸ್ಕೊತಾರೆ, ನಾವು ಸಿಕ್ಕಾಪಟ್ಟೆ ಪೇ ಮಾಡಬೇಕು ಹೆಂಗೆ ಏನು ಅಂತ ಹೇಳ್ಬಿಟ್ಟು. ಹಾಗೇನಿರೋದಿಲ್ಲ. ಅದಕ್ಕೆ ಹೇಳೋದು ಎಜುಕೇಟೆಡ್, ನಾನು ಸ್ವಲ್ಪ ಓದಿದ್ದೀನಿ, ನಾನು ಒಂಚೂರು ತಿಳ್ಕೊಂಡಿದ್ದೀನಿ. ನಮ್ಮ ಅಮ್ಮನಿಗೆ ಓದೇ ಗೊತ್ತಿಲ್ಲ, ನಮ್ಮ ಅಮ್ಮನಿಗೆ ಓದೋಕ್ಕೆ ಬರಲ್ಲ, ಬರೆಯೋಕ್ಕೂ ಬರಲ್ಲ, ಬಟ್ ಅನುಭವ ಅಷ್ಟೇನೆ. ನಾನು ಅವಾಗ ನೀವು ನೋಡಿರ್ತೀರ ಅನ್ಸುತ್ತೆ, ನಾನು ಆ ಲೋನ್ ಬಗ್ಗೆ ಡೀಟೇಲಾಗಿ ಒಂದ್ಸರಿ ಹೇಳಿದ್ದೆ, ಏನಪ್ಪ ಇಷ್ಟೊಂದು ಕಟ್ಟಿಸ್ಕೊತಾರೆ, ಇಷ್ಟೊಂದು ಕಟ್ಟಬೇಕಾ ನಾವು ಅಂತ ಹೇಳ್ಬಿಟ್ಟು. ಅವಾಗ ನಮ್ಮಮ್ಮ ಒಂದು ಮಾತು ಹೇಳಿದ್ರು, ನಾನು ನಿಮಗೆ ಅದನ್ನು ನಿಮ್ಮ ಜೊತೆ ಹೇಳಲೇಬೇಕು ಅಂತ ಇತ್ತು ತುಂಬ ದಿನದಿಂದ, ಬಟ್ ಈಗ ಟೈಮ್ ಬಂತಷ್ಟೇ. ಏನಂದ್ರೆ ನನ್ನ ಹಸ್ಬೆಂಡ್ಗೂ ಕೂಡ ಅವರು ನನ್ನ ತಲೆ ಕೆಡಿಸಿದ್ದು, ಲೋನು ಇಷ್ಟು ಕಟ್ಟಿಸ್ಕೊಂತವ್ರೆ, ಅಬ್ಬಬ್ಬ ಅಷ್ಟೊಂದು ಬಡ್ಡಿ ಹಿಂಗೆ ಹಿಂಗೆ ಅಂತ ಹೇಳ್ಬಿಟ್ಟು. ನಮ್ಮಮ್ಮ ಒಂದು ಮಾತು ಹೇಳಿದ್ರು, ಸರಿ ಆಯಿತು ಲೋನವರು ಡಬಲ್ ಕಟ್ಟಿಸ್ಕೊಂತಾರೆ, ತ್ರಿಬಲ್ ಕಟ್ಟಿಸ್ಕೊಂತಾರಲ್ವಾ, ಸರಿ ನೀವು ಇವಾಗ ಬಾಡಿಗೆಗೆ ಹೋದ್ರೆ ಏನು ಮಾಡ್ತೀರಾ, ಬಾಡಿಗೆ ಕಟ್ತೀರಲ್ಲ, ಈ ಮನೆಗೆ ಇವಾಗ ಪ್ರೆಸೆಂಟ್ ಒಂದು 20,000 ಬಾಡಿಗೆ ಕಟ್ತೀನಿ ಅಂತಂದರೆ ನೀನು ಲೈಫ್ ಲಾಂಗ್ ಬಾಡಿಗೆನೇ ಕಟ್ತೀಯಾ, ಪ್ರಾಪರ್ಟಿ ನಿನ್ನ ಸ್ವಂತ ಆಗಲ್ಲ, ಬರೀ ಬಾಡಿಗೆನೇ ಕಟ್ತೀಯಾ.
ಈಗ ಅವರು ನನಗೆ ಲೋನ್ ಕೊಟ್ಟಿದ್ದಾರೆ, ಎಕ್ಸ್ಟ್ರಾ ಡಬಲೋ ತ್ರಿಬಲೋ ಕಟ್ಟಿಸ್ಕೊಂತಾರೆ, ಅದ್ರ ಪ್ರಾಪರ್ಟಿ ನಮ್ದು ಆಗುತ್ತಲ್ಲ ಒಂದಿನ ಅಲ್ವಾ? ಸೊ ಹಂಗೆ ಯೋಚನೆ ಮಾಡಿ, ಯಾಕೆ ನಾನು ಡಬಲ್ ಕಟ್ಟಿದೆ ತ್ರಿಬಲ್ ಕಟ್ಟಿದೆ ಅಂತ ಹಿಂಗೆ ಯೋಚನೆ ಮಾಡ್ತೀರಾ? ಬಾಡಿಗೆಗೆ ಹೋದರೆ ಜೀವನ ಪೂರ್ತಿ ಬಾಡಿಗೆನೇ ಕಟ್ತೀರಾ, ನಿಮ್ಮ ಸ್ವಂತ ಅಂತೂ ಆಗೋದಿಲ್ಲ ಅದು, ಕರೆಕ್ಟ್ ಅಲ್ಲ? ಹೌದಲ್ವಾ? ಅಯ್ಯೋ ನಾನು ಏನು ಯೋಚನೆ ಮಾಡ್ತಾ ಇದ್ದೀನಿ, ಲೋನ್ ಇಲ್ಲ ಅಂದರೆ EMI ಇಲ್ಲ ಅಂದರೆ ಹೆಂಗೆ ಏನು ಮಾಡೋಕ್ಕಾಗತ್ತೆ ಅಂತ ಕರೆಕ್ಟ್ ಅಂತ ಅನಿಸುತ್ತೆ. ಬಟ್ ಆದ್ರೂ ಅದನ್ನು ಸ್ವಲ್ಪ ತಿಳ್ಕೊಂಡು ಲಿಮಿಟಲ್ಲೇ ಮಾಡ್ಕೊಬೇಕು. ಅವೆಲ್ಲ ತುಂಬ ಹೆವಿ ಆದ್ರೂ ಕಷ್ಟನೇ. ನಮ್ಮ ಇನ್ಕಮ್ ಏನಿದೆ, ನಾವು ಏನು ಮಾಡ್ತಾ ಇದ್ದೀವಿ ಅಂತ ಒಂದಿಷ್ಟು ಇದು ಇಟ್ಕೊಂಡು ಮಾಡಿದ್ರೆ ಒಳ್ಳೆಯದು. ಬಟ್ ತಪ್ಪಂತ 100% ತಪ್ಪಲ್ಲ. ನಾವು ಪಕ್ಕಾ ಲೋನ್ ತೊಗೊಂಡಲ್ಲೇ ಏನೂ ಮಾಡೋಕ್ಕಾಗಲ್ಲ. ಒಂದು ಮನೆ ಕಟ್ತೀನಿ, ಒಂದು ಸೈಟ್ ತೊಗೊತೀನಿ ಅಂತಂದರೆ, ಬಟ್ ಅಷ್ಟು ಆದಾಯ ನಾವು ಮಾಡಿಕೊಂಡ್ರೆ ಬೆಟರು. ನನಗೆ ಏನಂತ ಅನಿಸಿದ್ದು ಅಂದರೆ, ನಮ್ಮಮ್ಮನ ಅನುಭವದ ಮಾತುಗೂ ನಾವು ಎಜುಕೇಟೆಡ್ಗೆ ಹಾಂ ಹ್ಞೂ ಇಷ್ಟು ಅಯ್ಯೋ ಡಬಲ್ ಕಟ್ಟಿಸ್ಕೊಂತಾರ ತ್ರಿಬಲ್ ಜಾಸ್ತಿ ಆಯಿತು ಅಂತ ನಾವು ಅಗ್ರೆಸಿವ್ ಆಗಿ ಮಾತಾಡೋದು. ಬಟ್ ಅವ್ರು ಯೋಚನೆ ಮಾಡೋರು, ಬದುಕೋರು ಯೋಚನೆ ಮಾಡೋದು ಹಾಗೆ. ಲೋನ್ ಕಟ್ಟಿದ್ರೆ ಒಂದಿನ ಮನೆ ನಿಂದಾಗತ್ತೆ, ನಿನ್ಗೆ ಲೋನೇ ಕೊಟ್ಟಿಲ್ಲ ಅಂದರೆ ಮನೆ ನಿಂದೆ ಆಗ್ತಾ ಇರಲಿಲ್ಲ ಅಲ್ವಾ ಅಂತ. ಸೊ ಆ ಥರ ಇರುತ್ತೆ ಒಂಥರ ಅಲ್ಲ. ಅದಕ್ಕೆ ಮನೇಲಿ ಹಿರಿಯರು ಇರಬೇಕು, ದೊಡ್ಡವ್ರು ಏನೋ ಒಂದು ಮಾತು ಹೇಳ್ತಾ ಇರಬೇಕು ಅಂತ ಹೇಳೋದು. ಅವ್ರಿಗೆ ಎಜುಕೇಷನ್ ಇಲ್ಲ ಅಂತಂದ್ರೂ ಅನುಭವದ ಮಾತು ಜಾಸ್ತಿ ಇರುತ್ತೆ. ಸೊ ಅದನ್ನ ನಿಮ್ಮ ಹತ್ರ ಹೇಳಬೇಕು ಹೇಳಬೇಕು ಅಂತ ಎಷ್ಟೋ ದಿನದಿಂದ ಅನ್ಕೊಂತಾ ಇದ್ದೆ. ಅವತ್ತಾಗಲೇ ಹೇಳಿದವರು, ನನ್ಗೆ ಇವಾಗ ಟೈಮ್ ಸಿಕ್ತು. ಸರಿ, ಇವಾಗ ನಾವು ಬೇಗ ಮಲ್ಕೋತೀವಿ, ಆಮೇಲೆ ಬೆಳಗ್ಗೆ ಬೇಗ ಎದ್ದು ಹೋಗಬೇಕು. 5 ಗಂಟೆಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಬೇರೆ ಏನಾದರೂ ಮಿಸ್ ಆಗಿದೆಯಾ?
ಇಲ್ಲ, ಬೆಳಿಗ್ಗೆ ಚೆಕ್ ಮಾಡ್ಕೊಂಡು ಮಿಕ್ಕಿದ ತಗೊಳ್ಳೋಣ.
ಬೆಳಗ್ಗೆ ಚೆಕ್ ಮಾಡೋಷ್ಟು ಟೈಮ್ ಇಲ್ವಲ್ಲ. ಇನ್ನೇನಿಲ್ಲ, ಇನ್ನೆಲ್ಲ ಆನ್ the way ತೊಗೊಂಡು ಹೋಗೋದು. ಆಲ್ಮೋಸ್ಟ್ ಎಲ್ಲ ಓಕೆ, ಇನ್ನೇನಿಲ್ಲ, ಅಷ್ಟೇ ಅನ್ಸುತ್ತೆ. ಇವಾಗ ನಾವು ಮಲ್ಕೊಂಡು ಬೆಳಗ್ಗೆ ಬೇಗ ಎದ್ದೇಳು ನಾಳೆ vlog ನಾನು ಸಿಗ್ತೀನಿ ಆಯಿತಾ. ಇವತ್ತಿನ vlog ಕೂಡ ಇಲ್ಲೇ ಮುಗಿಸ್ತಾ ಇದ್ದೀನಿ. vlog ನಿಮ್ಗೆ ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗ್ತೀನಿ ನೆಕ್ಸ್ಟ್ vlog. ಬಾಯ್.